ನಾಗರಾಜ್ ನಮಸ್ಕಾರ.
ಹಾಂ ಗುರುಗಳೇ ನಮಸ್ಕಾರ, ಭಾರಿ ಸಂತೋಷ ಆಯಿತು. ಹಾಂ
ನಿಮ್ಮನ್ನು ಕರ್ಕೋಬೇಕಿತ್ತು ನಾನು, ಅಲ್ಲಿ ಲೇಟ್ ಆಗಿಬಿಡ್ತು ನನಗೆ. ಇಮಿಡಿಯೇಟ್ಲಿ ನನಗೆ 12:30ಗೆ ಮೆಸೇಜ್ ಬಂತದು, ನ್ಯಾಯಮೂರ್ತಿಯವ್ರು ಏನೋ ಫಿಕ್ಸ್ ಮಾಡಿಬಿಟ್ಟಿರೋಂಥದ್ದು.
ಹೌದು. ಹಾಂ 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 ಗುರುಗಳೇ,
ಅದು ಸುಪ್ರೀಂ ಕೋರ್ಟು
ಹೌದು ಹೌದು, ನೋಡಿದೆ ನೋಡಿದೆ, ಹೌದು ಗುರುಗಳೇ.
ಜಡ್ಜ್ ಅವರು ಗೋಪಾಲ್ ಗೌಡ ಅಂದ್ಬಿಟ್ಟು. ಅವ್ರ ಕೈನಿಂದ ಅದು ವಾಸ್ತು ಕೊಟ್ಟಿರೋದು ಅದು ನೋಡಿದ್ರಾ?
ಹಾಂ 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 ಗೊತ್ತಾಯ್ತು ಗುರುಗಳೇ. ನಾನು ಎಲ್ಲ ಕಡೆ ಫೇಸ್ಬುಕ್ಕೆಲ್ಲ ಹಾಕಿದ್ದೀನಿ.
ಕರ್ನಾಟಕ ಅಚೀವ್ಮೆಂಟ್. ಹೌದಾ?
ಹಾಂ ಹಂಗಾಗಿ ವಿಶ್ ಮಾಡೋಣ.
ಇಲ್ಲ, ತುಂಬ ಜನಕ್ಕೆ ಅದು ಬೆಳಗ್ಗೆಯಿಂದ ಗೊತ್ತಾಗಿ ಅವರು
ಹಾಂ ಗುರುಗಳೇ.
ತುಂಬ ಜನ ಇದು ಮಾಡ್ತಿದ್ದಾರೆ, ನಮ್ಮನ್ನು ಕರೀಕಿಲ್ವ, ನಾವು ಬರೋಣ ಅವರು.
ಹಾಂ ಹೌದು ಹೌದು, ಯಾಕೆಂದರೆ ನಮಗೆ ನಮ್ಮ ತಾಲೂಕಿನವ್ರಿಗೊಂದು ಈ ಥರ ಒಂದು ಪ್ರಶಸ್ತಿ ಬಂತು ಅಂದ್ರೆ ಖುಷಿ ಅಲ್ವೇ?
ಕರ್ನಾಟಕ ವಾಸ್ತು ಅಚೀವ್ಮೆಂಟ್ ಅವಾರ್ಡ್ ಅಂದ್ಬಿಟ್ಟು ಅದು.
ಹಾಂ ಗುರುಗಳೇ. ಹಾಂ ಹಾಂ ನಮ್ಮ ಜಿಲ್ಲೆಯಲ್ಲಿ ಯಾರಿಗೆ ಬಂದಿದೆ?
ನಮ್ಮ ಯಾರಿಗೂ ಇಲ್ಲ, ನಮಗೆ ಬಂದಿರೋದು.
ನಿಮ್ಮೊಬ್ರಿಗೇನೆ?
ನಮ್ಮ ಜಿಲ್ಲೆ ನಮ್ಮ ಒಬ್ಬರಿಗೇನೆ ಬಂದಿರೋದು.
ಹಾಂ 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 ಮತ್ತೆ ಯಾರ್ಯಾರು ಇದ್ರು ಗುರುಗಳೇ ಅಲ್ಲಿ?
ಅಲ್ಲಿ ತುಂಬ ಜನ ಇದ್ದರು.
ಹ್ಞೂ ಹ್ಞೂ
ಮೇನಾಗಿ ಬಂದಿದ್ದೆ ನಮ್ಮ ಜಡ್ಜು ನ್ಯಾಯಮೂರ್ತಿ ಅವರು, ಸುಪ್ರೀಂ ಕೋರ್ಟ್ ಜಡ್ಜ್ ಅವರು,
ಹಾಂ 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 ಗುರುಗಳೇ. ಹೌದೌದು, ತುಂಬ ಖುಷಿ ಆಯಿತು.
ಚೀಫ್ ಗೆಸ್ಟೇ ಅವರು.
ಯಾಕೆಂದರೆ
ಹಾಂ ಹಾಂ
ಹಾಗಾಗಿ ತಮ್ಗೆ ಬಂದಿದ್ದು ಭಾರಿ ಖುಷಿ ಆಯ್ತು ಬಿಡಿ. ಯಾಕೆಂದ್ರೆ ನಮ್ಮ ತಾಲೂಕಿಗೆ ಬಂದಿರೋದು ಭಾರಿ ಸಂತೋಷ ಪಡುವಂಥ ವಿಚಾರ.
ಒಳ್ಳೇದಾಗಲಿ ನಾಗರಾಜ್. ಹೌದು
ಅದಕ್ಕೆ ಅದೊಂದು ಆಡಿಯೋ ಕೂಡ ಹಾಕ್ತಾ ಇದ್ದೀನಿ, ತಾವು ಮಾತಾಡಿದ್ದು ಒಂಚೂರು ಅದನ್ನು ಸುದ್ದಿ ಮಾಡ್ತಾ ಇದ್ದೀನಿ, ತಮ್ಮ ಜೊತೆ ಮಾತಾಡೋದನ್ನೇ ಈಗ ಸುದ್ದಿ ಮಾಡ್ತಾ ಇದ್ದೀನಿ.
ಹೌದು. ಹಾಂ, ಓಕೆ.
ಯಾಕೆಂದರೆ ಇವತ್ತು ಈ ಥರ ವ್ಯವಸ್ಥಿತವಾಗಿರುವಂಥ ಮಠಾಧೀಶಗಳು ಮತ್ತು ನಿಮ್ಮಂಥವ್ರಿಗೆಲ್ಲ ಇವತ್ತು ಸರ್ಕಾರ ಮತ್ತು ಸಂಸ್ಥೆಗಳು ಗುರುತಿಸ್ಬೇಕು.
ಹೌದು ಹೌದು
ಯಾಕೆಂದ್ರೆ ಅವಾಗ ಜನಕ್ಕೆ ಜನಮನ್ನಣೆ ಬರ್ತದೆ. ಇವತ್ತು ಧಾರ್ಮಿಕ ಪದ್ಧತಿ ಉಳಿಬೇಕು ಅಂದರೆ ನಿಮ್ಮಂಥ ಶಕ್ತಿ ಪೀಠದವರಿಂದನೇ ಗುರುಗಳೇ.
ಹೌದು ಹಾಂ ಹೌದು ಹೌದು. ನಮ್ಮ ಕೈಲಾದಷ್ಟು ಮಾಡ್ತೇನೆ ಬನ್ನಿ ನಾಗರಾಜ್.
ಬಂದಂಥವ್ರಿಗೆ
ಏನು
ಅಲ್ಲ, ಯಾಕೆಂದ್ರೆ ಬಂದಂಥ ಭಕ್ತಾದಿಗಳಿಗೆ ಒಂದು ಒಳ್ಳೆ ನಡೆ ನುಡಿ ಹೇಳಿ ಸಮಾಜ ಸಿದ್ಧ ಕೆಲಸ ಮಾಡುವಂಥವ್ರು ಮಠ ಮಾನ್ಯರು, ನೀವೇ ದೇವಸ್ಥಾನದ ಅರ್ಚಕರು, ಪುರೋಹಿತರು, ಸಾಧು ಸಂತರೇ ನಮ್ಮ ಶಕ್ತಿ, ಧಾರ್ಮಿಕ ಶಕ್ತಿ.
ಹೌದು ಹಾಂ ಹೌದು ನಿಜ. ಹೌದು ಹೌದು
ಅಂಥವ್ರನ್ನ ಗುರುತಿಸಿದ್ರೆ ನಮಗೆ ಭಾರಿ ಉತ್ತಮವಾದ ಕೆಲಸ ಅಲ್ವೇ?
ಹೌದು ಹೌದು ಹೌದು
ಅದರಲ್ಲೂ ನಮ್ಮ ಜಿಲ್ಲೆ ಮೈಸೂರು ಜಿಲ್ಲೆಯಲ್ಲಿ ನಮ್ಮೊಬ್ಬರಿಗೆ ಈ ಥರ ಪ್ರಶಸ್ತಿ ಬಂದಿದೆ ಅಂದರೆ ಇನ್ನೂ ಖುಷಿ ಪಡುವಂಥ ವಿಚಾರ.
ನಿಜ.
ನ್ಯಾಯಮೂರ್ತಿಗಳಿಂದ ತಗೊಂಡಿರೋಂಥದ್ದು ನಮ್ಮ ಜಿಲ್ಲೆಯ ತಾಲೂಕಿನ ಭಾಗ್ಯ.
ಹಾಂ
ಆಮೇಲೆ ಬೇರೆ ಎಲ್ಲ ಸಂಘ ಸಂಸ್ಥೆಗಳು ಕೂಡ ಎಲ್ಲರನ್ನೂ ಕೂಡ ಗುರುತಿಸ್ಬೇಕು ಗುರುಗಳೇ. ತಮ್ಮಂಥವ್ರನ್ನ
ಹೌದು ಹಾಂ
ಗುರುತಿಸಿದಾಗ ಏನಾಗುತ್ತೆ, ಜನಗಳಿಗೆ ಒಂದು ಒಳ್ಳೆ ಭಕ್ತಿ ಭಾವನೆ ಬರುತ್ತೆ, ಅವರು ಒಳ್ಳೆ ವಿಚಾರಕ್ಕೆ ಅವರು ಸನ್ನಡೆಗೆ ಬರ್ತಾರೆ
ಹೌದು ಹೌದು ಹೌದು
ಅನ್ನೋದು ಅನುಕೂಲ ಆಯಿತು.
ಹ್ಞೂ
ಹಾಗಾಗಿ ತುಂಬ ಚೆನ್ನಾಗಿದೆ ಸಮಾರಂಭ ಎಲ್ಲ, ತುಂಬ ಚೆನ್ನಾಗಿತ್ತು ನಾವು.
ತುಂಬ ಸೂಪರಾಗಿತ್ತು. ಹಾಂ ಹಾಂ ಹಾಂ,
ಹಾಂ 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 ಹಾಗಾಗಿ ತಮಗೆ ಸಿಕ್ಕಿದ್ದಕ್ಕೆ ಮತ್ತೊಮ್ಮೆ ಶುಭಾಶಯಗಳು ಗುರುಗಳೇ.
ಖಂಡಿತ, thank you.
ಹಾಂ ಹಾಗಾಗಿ ಭಾರಿ ಖುಷಿ ಆಯಿತು.
ಭಗವಂತ ಎಲ್ಕೂ ಒಳ್ಳೇದು ಮಾಡಲಿ.
ಹಾಂ ಹೌದು ಗುರು. ಯಾಕೆಂದ್ರೆ ನೀವು ನೋಡಿ ಬಸ್ ಹೋಗ್ದಿರೋ ಅಂತ ಒಂದು ಕುಗ್ರಾಮದಲ್ಲಿ ಅವತ್ತು ನಾನು ಯಾವತ್ತಿಂದ ಇದೇ ಹೇಳ್ತಾ ಇದ್ದೀನಿ, ನಿಮ್ಮ ದೇವಸ್ಥಾನ ಓಪನ್ ಆದಂಥ ಒಂದು ಗಳಿಗೆ ಆ ಅದ್ಭುತವಾದಂಥ ಒಂದು ಕಾರ್ಯಕ್ರಮ, 3 ದಿನಗಳ ಕಾರ್ಯಕ್ರಮ
ಹಾಂ ಹಾಂ ಹೌದು
ಕುಗ್ರಾಮದಲ್ಲಿ ತಾವು ಇದ್ದೀರಾ ಅಂತಂದ್ರೆ ತಮ್ಮನ್ನ ಗುರುತಿಸ್ತಾರೆ ರಾಜ್ಯದಲ್ಲಿ ಅಂತಂದ್ರೆ ಅದು ಹೆಮ್ಮೆ ಪಡುವಂಥ ವಿಚಾರ.
ನಿಜ. ನನಗೆ 12:30ಗೆ ಮೆಸೇಜ್ ಬರುತ್ತೆ, ಇಮಿಡಿಯೇಟ್ಲಿ ಇವತ್ತೇ ಇದು ಮಾಡೋದು ಅಂದ್ಬಿಟ್ಟು.
ಹಾಂ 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 ಗುರುಗಳೇ.
ಆದ್ದರಿಂದ ನಾನು ಹೊರಟು ಬಿಟ್ಟಿದ್ದೆ, ನಾನು ಬೇವನಹಳ್ಳಿ ಹತ್ರ ಹೋಗ್ತಿದ್ದೆ. ಆಗ ನೀವು ಫೋನ್ ಮಾಡಿದ್ರೆ, ನಿಮ್ಗೆ ಫೋನ್ ಮಾಡಿದ್ರೆ.
ಹಾಂ ಹಾಂ, ಇರಲಿ ಇರಲಿ ಗುರುಗಳೇ, ಒಟ್ಟಿನಲ್ಲಿ ನಿಮಗೆ ಪುರಸ್ಕಾರ ಆಯ್ತಲ್ಲ ಅದೊಂದು ಖುಷಿ. ನಮ್ಮ ಗೊರವನಹಳ್ಳಿ ಗ್ರಾಮದಲ್ಲಿ ಒಂದು ಹೆಮ್ಮೆಯ ಮಠ ಇರೋದು ನಮಗೂ ಕೂಡ ಖುಷಿ.
ಹ್ಞೂ, ಖಂಡಿತ ನಾವು ಇರಾಗ ನಮ್ಮ ಕೈಲಿ ಆದಷ್ಟು ಮಾಡ್ತಾ ಇರೋಣ ಬನ್ನಿ ನಾಗರಾಜ್, ಜನಕ್ಕೆ ಒಳ್ಳೇದಾಗಲಿ.
ಮಲ್ಲ ತಾವು ಕೂಡ ಕೆಲವೊಂದು ಹಳ್ಳಿಗಳ ದೇವಸ್ಥಾನಗಳಿಗೆ ಉದ್ಘಾಟನೆಗಳಿಗೆ, ದೇವಸ್ಥಾನ ಕಾರ್ಯಕ್ರಮ ಪೂಜೆಗಳಿಗೆಲ್ಲ ತಾವು ಕೊಟ್ಟಷ್ಟು ಇಸ್ಕೊತೀರಾ, ನಾನು ಕೇಳ್ಪಟ್ಟಿದ್ದೀನಿ.
ಹಾಂ,
ನೀವು ಇದೀರಾ ಅಂತ ನಾನು ಮಾತಾಡ್ತಾ ಇಲ್ಲ.
ಹ್ಞೂ ಹ್ಞೂ, ಹೌದು
ಉದಾಹರಣೆ ಕುಂತಹಳ್ಳಿಲೂ ಅಷ್ಟೇನೆ, ಅಷ್ಟು ದೊಡ್ಡ ಹೋಮ ಹವನ ಎಲ್ಲ ಮಾಡಿದ್ರಿ ದೇವಸ್ಥಾನಕ್ಕೆ, ಅವ್ರು ಏನು ಕೊಡ್ತಾರೆ ಭಕ್ತಾದಿಗಳು ಅದು ಇಸ್ಕೊತೀರಾ, ಅದೊಂದು ಖುಷಿ ಆದಂಥ ವಿಚಾರ.
ಹೌದು, ಹ್ಞೂ, ಹೌದು, ನಿಜ ನಿಜ,
ಹಂಗಾಗಿ ಇಲ್ಲ, ಇಂಥವ್ರು ನಮಗೆ ಬೆಳಕಿಗೆ ಬರಬೇಕು. ಮಾಧ್ಯಮದವರು ಇಂಥವ್ರನ್ನೆಲ್ಲ ಒಂದು ಸ್ವಲ್ಪ ಗುರುತಿಸಿ ಸಮಾಜಮುಖಿ ಕೆಲಸ ಮಾಡೋಂಥವ್ರನ್ನ, ಧಾರ್ಮಿಕ ಭಾವನೆ ಉಳಿಸುವಂಥ ಕೆಲಸ ಮಾಡೋರನ್ನ ಇವತ್ತು ಗುರುತಿಸ್ಬೇಕು ಗುರುಗಳೇ.
ಹೌದು ಹೌದು ಹೌದು,
ಯಾಕೆ ಇವತ್ತು ನಮ್ಮ ಎಲ್ಲ ರೀತಿಯಂಥ ಹಿಂದೂ ಸಮಾಜ ಉಳಿಬೇಕು ಅಂದರೆ ನಿಮ್ಮಂಥ ಮಠ ಮಾನ್ಯರಿಂದನೇ ನಮಗೆ ಶಕ್ತಿ.
ಖಂಡಿತವಾಗಿ ಖಂಡಿತ.
ಹಂಗಾಗಿ ಗುರುಗಳೇ ಧನ್ಯವಾದಗಳು, ಒಳ್ಳೇದಾಗಲಿ ಗುರುಗಳೇ. ಮತ್ತೊಮ್ಮೆ ನಿಮಗೆ ಶುಭಾಶಯ ಕೋರ್ತೀನಿ ನಾನು.
ಆಯಿತು ನಾಗರಾಜ್, ಹಾಂ.